ಹಾಯ್, ಹಲೋ, ನಮಸ್ತೆ, welcome back to my Mamatha N P M YouTube channel. ಇವತ್ತು ನಮ್ಮೂರಿಗೆ ಹೋಗ್ತಾ ಇದೀವಿ, ಅಂದ್ರೆ ಬಿಳಿಗೆರೆ ಉಂಡಿಗೆ ಹೋಗ್ತಾ ಇದೀವಿ. ಸೊ ಗಾಡಿ ಕೂಡ ರೆಡಿಯಾಗಿದೆ, ನೋಡ್ತಾ ಇರ್ಬೋದು ಆ, ಎಷ್ಟು ಕ್ಯೂಟ್ ಆಗಿದೆ ಅಂತ. ಇವತ್ತು ಊರಲ್ಲಿ ಅಮ್ಮನವ್ರ ಹಬ್ಬ. ಆ ಅಮ್ಮನವ್ರನ್ನ ನೋಡಕ್ಕೂ ಮುಂಚೆ ನಮ್ಮಮ್ಮನವ್ರನ್ನ ನೋಡೋಣ ಬನ್ನಿ. ಏ ಬಂಗಾರ, ಏ ಗುಡ್ ಮಾರ್ನಿಂಗ್. ಎದ್ಬಿಟ್ರಾ? ಹಾಂ, ಚೆನ್ನಾಗಿ ನಿದ್ದೆ ಮಾಡಿದ್ರಿ ಅನ್ನಿ.
ಇನ್ನೂ ನಿದ್ದೆ ಮಾಡವ.
ಬನ್ನಿ ಬನ್ನಿ ಮೇಲ್ಕೆ.
ಹಾಯ್. ನಿದ್ದೆ ಆಯ್ತಾ?
ಎದ್ದೊಳ್ತಿರ್ಲಿಲ್ಲ ಅವಳು.
ಸರಿ, good morning, good morning.
Good morning, good morning ಹೇಳ್ಬಿಡು.
ಹೆಂಗೆ ಬಂಗಾರ?
ಗುಡ್ ಮಾರ್ನಿಂಗ್ ಹೇಳ್ಬಿಡು ಚಿನ್ನ ಚಿಕ್ಕಿಗೆ.
ಗುಡ್ ಮಾರ್ನಿಂಗ್.
Good morning.
Good morning ಹೇಳ್ಬಿಡು ಚಿನ್ನ.
ಹೆಂಗು?
Good morning.
So ಈ ಹಬ್ಬ ನಡೆಯೋದು ಆ, ಮಧ್ಯಾಹ್ನ ಎರಡು ಗಂಟೆ ಮೇಲೆ. ನಮ್ಮ ಪಾಪು ಮಲ್ಕೊಬಿಟ್ಟಿದ್ಲು, ಸೊ ಎಬ್ಬಿಸ್ಕೊಂಡು ಕರ್ಕೊಂಡು ಹೋಗ್ತಾ ಇದೀವಿ. ಪಾಪ ಇನ್ನ ನಿದ್ದೆ ಕಂಪ್ಲೀಟಾಗಿ ಮುಗ್ದಿಲ್ಲ ಅವಳಿಗೆ, ಇನ್ನ ಮಲಗಿದ್ಲು, ನಾವೇ ಎಬ್ಬಿಸ್ಬಿಟ್ವಿ ಲೇಟ್ ಆಗ್ಬಿಡುತ್ತೆ ಅಂತ. ಗೊಂಬೆ ಏ
ಇಲ್ಲ ಒಂಕಾಗಿಲ್ವಾ?
ಅಷ್ಟೇ ಸೌಂಡ್ ಕಟ್ಟಲ್ಲ.
ಅಷ್ಟೇ. ಸೊ ನಮ್ಮ ಬಂಗಾರಿ ಊರಿಗೆ ಹೊರಡಕ್ಕೆ ರೆಡಿನೇ ಆಗ್ಬಿಟ್ಲು. ಏ ಕಳಿ, ಏ
ಹೆಂಗೆ ತಿನ್ನೋದು ಚಿನ್ನಿ?
ಅಮ್ ನಮ್ ನಮ್ ನಮ್. ಏ ಕಳಿ, ಏ
ಇಲ್ಲಿ ಇಲ್ಲಿ.
ಎತ್ತ ಹೊಂಟೈತೆ ಗಾಡಿ. ಹ್ಞೂ, ಹಿಂದಕ್ಕೆ ಹೋಯ್ತಾ ಹೋಗಿ ಹಿಂದಕ್ಕೆ. ಹಾಂ, ಇನ್ನೊಂಚೂರು ಹಂಗೆ ಹಂಗೆ ಮುಂದಕ್ಕೆ ಬರ್ತಲ್ಲ ಆಗ.
ಓ ಡಿಶುಮ್.
ಯಾ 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 ಯೇ. ಈಗೆಲ್ಲ ಹೋಯ್ತು ಗಾಡಿ?
ಓ ಗೊತ್ತಿಲ್ಲ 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 ಗೊತ್ತಿಲ್ಲ.
ಗೊತ್ತಿಲ್ಲ.
ಹಾ, ಎಲ್ಲೋಯ್ತು ಗಾಡಿ? ಗೊತ್ತಿಲ್ಲ. ಅದೇಂಗದು?
ಹಿಂಗನ್ನೋದು.
ಇಬ್ರು ಆಟ ಆಡೋಣ ಆಯ್ತಾ?
ಬನ್ನಿ.
ಬನ್ನಿ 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 ಬನ್ನಿ. ಇನ್ನು ಮುಂದಕ್ಕೆ ಬನ್ನಿ. ಏಯ್ ಕಳಿ, ಏಯ್ ಏಯ್. ಹ್ಮ್ ಹೆಂಗೋ ನೀ ಆಗ್ಲೇ ಅಂದು. ಹ್ಮ್ ಪ್ರಾಣ ಪ್ರಾಣ. ಹ್ಮ್ ಹೆಂಗೋ ನಂದಿನಿ.
ಹ್ಮ್ ಹತ್ರ ಬನ್ನಿ,
ಇನ್ನೊಂಚೂರು ಮುಂದಕ್ಕೆ.
ಮುಂದೆ ಬನ್ನಿ, ಕಾಲ್ ಕೆಳಗೆ ಬಿಟ್ಕೊಳ್ಳಿ ಆ ಕಡೆ.
ಮುಂದಕ್ಕೆ ಬನ್ನಿ, ಮುಂದೆ ಬನ್ನಿ, ಮುಂದೆ ಬನ್ನಿ, ಮುಂದೆ. ಆ ಏ ಏ ಏ
ಕೈ ಕಿತ್ತಾಕು, ಬಾ, ಕೈ ಕಿತ್ತಾಕು.
ನಾನು
ನಾನು ಅಳಲ್ಲ. ಬಾ.
ಸೊ ಈಗ ನಾನು, ನನ್ನ ವಾರ್ಗಿತ್ತಿ, ನನ್ನ ಗಂಡ ಮತ್ತು ನಮ್ಮ ಅತ್ತೆ, ನಮ್ಮ ಪುಟಾಣಿ ಇಷ್ಟು ಜನನು ಹಬ್ಬಕ್ಕೆ ಅಂತ ಹೊರಟ್ವಿ. ಯಾಕಂದರೆ ನಮ್ಮ ಬಾವ ಮತ್ತು ಮಾವ ಬ್ಯುಸಿ ಆಗಿದ್ರು, ಹೊರ್ಗಡೆ ಇದ್ರು. ಸೊ ಅವ್ರು ಬರೋಕ್ಕಾಗಲಿಲ್ಲ. ಅದಕ್ಕೆ ನಾವಿಷ್ಟು ಜನನೇ ಹೋಗಿದ್ದು ಬರೋಣ ಅಂತ ಅಂದ್ಬಿಟ್ಟು ಹೊರಟಿದ್ದೀವಿ. ಆ್ಯಕ್ಚುಲಿ ನಾನು ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ಮೂರು ಸರಿನೂ ಹೋಗೋಕ್ಕಾಗಿರಲಿಲ್ಲ. ಆ್ಯಂಡ್ ಇನ್ನೊಂದು ಸ್ಪೆಷಲ್ ಥಿಂಗ್ ಏನಂದರೆ, ನಮಗೆ ನಮ್ಮ ಬಂಗಾರಿ ಇದೇ ಫಸ್ಟ್ ಟೈಮ್ ಊರಿಗೆ ಹೋಗ್ತಾ ಇರೋದು ಅವ್ರ ತವ್ರ ಮನೆಗೆ. ಆ್ಯಂಡ್ ಸುಮಾರು ಜನ ಕೇಳ್ತಾ ಇದ್ರಿ, ನೀವು ಮದುವೆ ಆಗಿರೋದು ನರಸೀಪುರಕ್ಕೇನಾ ಅಂತ. ಇಲ್ಲ, ನಾವು ಮದುವೆ ಆಗಿರೋದು ಬಿಳಿಗೆರೆ ಉಂಡಿಗೆ. ಬಟ್ ಅಲ್ಲಿ ಇಲ್ಲ ಸದ್ಯಕ್ಕೆ, ನಾವೆಲ್ಲರೂ ಒಟ್ಟಿಗೆ ನರಸೀಪುರದಲ್ಲೇ ಇರೋದು. ಈ ಥರ ಏನಾದರೂ ಹಬ್ಬಗಳಿದ್ದಾಗ ಅಥವಾ ಫಂಕ್ಷನ್ಸ್ ಇದ್ದಾಗ ಆರ್ ನಮಗೇನಾದರೂ ಹೋಗ್ಬೇಕು ಅಂತ ಅನ್ನಿಸ್ದಾಗ ಹೋಗಿದ್ದು ಬರ್ತೀವಿ. ನರಸೀಪುರದಿಂದ ಬಿಳಿಗೆರೆ ಉಂಡಿ ನಾಲ್ಕು ಕಿಲೋಮೀಟರ್ ಆಗುತ್ತೆ ಅಷ್ಟೇ. ಈ ವೇಯಲ್ಲಿ ಹೋಗ್ತಾ ಇರುವಾಗ ಇಲ್ಲೊಂದು ಟೆಂಪಲ್ ಥರ ಸಿಕ್ಕುತ್ತೆ, ತುಂಬಾ ಚೆನ್ನಾಗಿದೆ. ನಾವು ಕೂಡ ಇನ್ನೂ ಒಂದ್ಸರಿನೂ ನೋಡಿಲ್ಲ, ಹೋಗಬೇಕು. ಸೊ ಈಗ ನಮ್ಮೂರಿಗೆ ರೀಚ್ ಆದ್ವಿ. ಇದೇ ನಮ್ಮ ಊರು. ನರಸೀಪುರದಿಂದ ಬಿಳಿಗೆರೆ ಉಂಡಿಗೆ ಬಂದರೆ ರೈಟ್ಗೆ ಫಸ್ಟು ಮಠ ಸಿಕ್ಕುತ್ತೆ ಆ್ಯಂಡ್ ಲೆಫ್ಟ್ಗೆ ಮಹದೇಶ್ವರ ದೇವಸ್ಥಾನ ಸಿಕ್ಕುತ್ತೆ. ಈಗ ರೀಸೆಂಟಾಗಿ ಈ ಮಠನ ಇನ್ನೂ ಸ್ವಲ್ಪ ದೊಡ್ಡದಾಗಿ ಕನ್ಸ್ಟ್ರಕ್ಟ್ ಮಾಡಿದ್ರು. ಫಂಕ್ಷನ್ ಕೂಡ ತುಂಬ ಚೆನ್ನಾಗಾಯಿತು. ಫಂಕ್ಷನ್ಗೆ ನಾವು ಬಂದ್ವಿ, ಬಟ್ ಮಹಿ ಬರೋಕ್ಕಾಗಿರ್ಲಿಲ್ಲ, ಅವಾಗಿನ್ನ ಬಾಣಂತಿ ಅವಳು. ಸೊ ಇದೇ ಫಸ್ಟ್ ಮಠಕ್ಕೆ ಬಂದಿರೋದು. ಸೊ ಈಗ ನಾವು ಹೊಳೆ ಹತ್ರ ಬಂದ್ವಿ. ಇಲ್ಲೇ ಅಂತೆ ಅಮ್ಮನವ್ರನ್ನ ಕೂರಿಸೋದು. ಗೈಸ್, ವೆದರ್ ಅಂತೂ ಅಲ್ಟಿಮೇಟ್ ಆಗಿದೆ. ಈ ಥರ ವೆದರಲ್ಲಿ ವಾಕ್ ಮಾಡ್ಕೊಂಡು ಹೋಗೋದೇ ಒಂಥರ ನೆಮ್ಮದಿ ಅಂತಾನೆ ಅನ್ಸುತ್ತೆ. ನಾವಿದೇ ಫಸ್ಟ್ ಅಲ್ವಾ ಹಬ್ಬಕ್ಕೆ, ಸೊ ನಮ್ಮ ಅತ್ತೆ ಎಲ್ಲನೂ ಹೇಳ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ರು, ಯಾವ ಥರ ಹಬ್ಬ ಮಾಡ್ತಾರೆ ಏನು ಎತ್ತ ಅಂತ. ನಾವು ಹೋಗೋ ಅಷ್ಟರಲ್ಲಿ ಆಲ್ರೆಡಿ ಪೂಜೆ ನಡೀತಾ ಇತ್ತು.
ಕಚ್ಚಿ ಬಿಡ್ತೀನಿ, ಹೋಗ್ಬಾರ್ದು ಅಲ್ಲಿಗೆ.
ಪ್ರಣು,
ಕರೀತ ನೋಡಲ್ಲಿ, ನಿಮ್ಮ ಮಮ್ಮಿ ಕರೀತ.
ಎಲ್ಗ್ ಹೋಗ್ಬೇಕವ ನೀನು?
ಎಲ್ಲಿಗೆ ಹೋಗ್ಬೇಕು? ಎಲ್ಲಿ ಹೋಗ್ಬೇಕು ಹೇಳು?
ಎಲ್ಲೋಗ್ಬೇಕು ಎಲ್ಲೋಗ್ಬೇಕು?
ಎಲ್ಲಿಗೆ ಹೋಗ್ಬೇಕು?
ನಿಂದಲ್ಲ ಇದು, ನಿಂದಲ್ಲ, ಚಿಕ್ಕಪ್ಪಂದು.
ಈಗ ಎಲ್ಲಿಗೆ ಹೋಗ್ಬೇಕು ನೀನು?
ನೀರೆಲ್ಲಿ?
ಎಲ್ಲಿಗೆ ಹೋಗ್ಬೇಕು ನೀನು? ಪ್ರಣವ, ಎಲ್ಲಿಗೆ ಹೋಗ್ಬೇಕು ನೀನು? ಅಲ್ಲಿಗೆ ಹೋಗ್ಬೇಕಾ? ಅದು ರಿಮೂವ್ ಮಾಡ್ಬಿಟ್ಟು ಬೇರೆ. ಅಲ್ಲಿಗೆ ಹೋಗ್ಬೇಕಾ?
ಈ ಹಬ್ಬನ ಅಮ್ಮನವ್ರ ಹಬ್ಬ ಅಂತ ಕರೀತಾರೆ. ಇಲ್ಲಿ ಮುಂಚೆ ಇರುವಂತಹ ವಿಗ್ರಹಗಳನ್ನ ತಂದು ಪೂಜೆ ಮಾಡೋದಿಲ್ಲ. ಇಲ್ಲೇ ಹೊಳೆಯಲ್ಲಿ ಸಿಕ್ಕುವಂತಹ ಹಸಿ ಮಣ್ಣನ್ನ ತೆಗೆದು ಅಲ್ಲೇನೆ ಮೂರ್ತಿ ಮಾಡಿ ಆ ಮೂರ್ತಿನ ಪೂಜಿಸೋದು. ಊರಿಗೆ ಬರೋ ಮಾರಿನ ಹೊಳೆಯಿಂದ ಆ ಕಡೆಗೆ ಹೊರಟೋಗ್ಲಿ ಅಂತ ಈ ಹಬ್ಬನ ಆಚರಣೆ ಮಾಡ್ತಾರಂತೆ. ನಮ್ಗಿದು ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಅಂತಾನೆ ಹೇಳ್ಬೋದು. ನಾನಂತೂ ನೋಡಿರ್ಲಿಲ್ಲ ಈ ಥರ ಹಬ್ಬನ. ಸೊ ನೀವೇ ನೋಡ್ತಾ ಇರ್ಬೋದು ಅಮ್ಮನವ್ರನ್ನ. ಇಲ್ಲಿ ಮಣ್ಣನ್ನೇ ಬಳಸ್ಕೊಂಡು ಈ ಥರ ಅಮ್ಮನವ್ರನ್ನ ಮಾಡಿ ಅದಾದ್ಮೇಲೆ ಅಲಂಕಾರ ಮಾಡಿ ವಾದ್ಯ ಸಮೇತವಾಗಿ ಆ ದೇವ್ರನ್ನ ಮೆರವಣಿಗೆ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾರೆ. ಜೊತೆಗೆ ಏನಂದ್ರೆ ಇಲ್ಲಿ ಆಚಾರಿಗಳಷ್ಟೇ ಈ ದೇವ್ರನ್ನ ಹೊರಬೇಕಾಗಿರತ್ತೆ. ಹಿಂದೆ ಚೆಲುವಾಚಾರಿ ಅನ್ನೋರು ಈ ದೇವ್ರನ್ನ ಹೊರ್ತಾ ಇದ್ರಂತೆ. ಅವ್ರು ತೀರ್ಕೊಂಡ್ಮೇಲೆ ಅವ್ರ ಮಕ್ಕಳು ಮೊಮ್ಮಕ್ಕಳು ಈ ದೇವ್ರನ್ನ ಹೊರ್ತಾ ಇದ್ದಾರೆ. ಅದೇ ಸಂಪ್ರದಾಯ ಪಾಲಿಸ್ಕೊಂಡು ಬರ್ತಾ ಇದ್ದಾರಂತೆ. ಇಲ್ಲಿ ದೇವ್ರಿಗೆ ಅಲಂಕಾರ ಎಲ್ಲ ಮುಗಿದ್ಮೇಲೆ ನೆಕ್ಸ್ಟ್ ಯಾವ ಸ್ಥಳದಲ್ಲಿ ಪೂಜೆ ನಡಿಬೇಕು ಅಂತ ನಿಶ್ಚಯ ಆಗಿರುತ್ತೋ ಅಲ್ಲಿಗೆ ದೇವ್ರನ್ನ ಮೆರವಣಿಗೆ ಮೂಲಕ ಕರ್ಕೊಂಡು ಹೋಗಿ ಅಲ್ಲಿ ಸ್ಥಾಪಿಸ್ತಾರೆ. ಹ್ಮ್.
ಇನ್ ಹಿಂದಕ್ಕೆ ತಿರ್ಕೊಂಡು ದಬಾಕ ಬಿಡ್ಬೇಕಾಯ್ತು. ಮೊದ್ಲೇ ಚಿಕ್ಕ ರೋಡು.
ದೇವ್ರು ಇಲ್ಲಿಂದ ಮೆರವಣಿಗೆ ಹೊರಟಾಗ ಇಲ್ಲಿ ನಿಂತಿರೋರೆಲ್ಲ ದೇವ್ರಿಗೆ ಸೂರೆಲೆ ಇಡೋದು ಅಂತ ಇಡ್ತಾರೆ. ಅಂದ್ರೆ ವೀಳ್ಯದೆಲೆ ಇರುತ್ತಲ್ಲ, ಅದನ್ನ ದೇವ್ರಿಗೆ ಹಾಕ್ತಾರೆ. ಅಂದ್ರೆ ಯಾರಾದ್ರೂ ಹರ್ಸ್ಕೊಂಡಿದ್ರೆ ಅಥವಾ ನಮ್ಗೇನಾದ್ರೂ ಬೇಡಿಕೆ ಇದ್ರೆ ಅದನ್ನ ಮನ್ಸಲ್ಲಿ ಅನ್ಕೊಂಡು ಆ ತರ ಇಟ್ರೆ ನೆರವೇರುತ್ತೆ ಅನ್ನೋದು ಇಲ್ಲಿನ ನಂಬಿಕೆ.
ಅಮ್ಮನವ್ರ ಮೆರವಣಿಗೆ ಮುಗಿಯುವಷ್ಟರಲ್ಲಿ ತುಂಬ ಜನ ಸೇರಿದ್ರು. ಇವಾಗ ಇಲ್ಲಿ ಹೋಮ ಪಡೆದು ಪೂಜೆ ಆರಂಭಿಸ್ತಾರೆ. ಅದಾದ ನಂತರ ಕೆಲವರು ತಂಬಿಟ್ಟಿನ ಆರತಿ ಮತ್ತೆ ಇನ್ ಕೆಲವರು ಹಾಗೆ ಪೂಜೆ ಮಾಡಿಸ್ತಾರೆ. ಮತ್ತೆ ಅದಲ್ಲದೆ ಬೇರೆ ಜನಾಂಗದವರು ಮರಿ ಬಲಿ ಕೊಡ್ತಾರೆ. ಇಲ್ಲಿ ಎಲ್ಲ ಆಚರಣೆ ಮುಗಿದ ಮೇಲೆ ಕಡೆಯದಾಗಿ ಅಮ್ಮನವ್ರನ್ನ ನಮ್ಮೂರಿನ ಮತ್ತೆ ಪಕ್ಕದೂರಿನ ಮಧ್ಯದಲ್ಲಿ ಸ್ಥಾಪಿಸ್ತಾರಂತೆ. ಅಲ್ಲಿಗೆ ಈ ಹಬ್ಬ ಮುಗಿಯುತ್ತೆ.
ಚಿನಿ ಓತೆ ಹೋಗಿದ್ ಬನ್ನಿ. ಬಾಯ್ ಮಾಡ್ತಾವಳ
ಅಲ್ಲಿ ಅಲ್ಲಿ ಚಿಕ್ಕಿಯಲ್ಲಿ.
ಸುಬ್ಬಿ. ಇಲ್ಲಿ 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 ಇಲ್ಲಿ. ಅದೇ ನೋಡೋದ್ ನೋಡಲ್ಲ. ಏ ಪ್ರಣು, ಅಲ್ಲಿ ಪ್ರಣು, ಎಲ್ಲವ ಪ್ರಣು, ಎಲ್ಲವ ಪ್ರಣು, ಅಲ್ಲಿ.
ನಾವು ಎಲ್ಲ ಪೂಜೆ ಮುಗಿಸ್ಕೊಂಡು ನಮ್ಮ ಫ್ಯಾಮಿಲಿಯವರೆಲ್ಲ ಸಿಕ್ಕಿದ್ರು. ಸೊ ಅವ್ರನ್ನೆಲ್ಲರನ್ನೂ ಮಾತಾಡಿಸ್ಕೊಂಡು ಇಲ್ಲಿಂದ ಹೊರಟ್ವಿ. ಹಬ್ಬ ಅಂತ ಬಂದಾಗ ಆಚರಣೆ ಎಷ್ಟು ಮುಖ್ಯ ಆಗುತ್ತೋ ಹಾಗೆ ಫ್ಯಾಮಿಲಿ ರಿಲೇಟಿವ್ಸ್ ಎಲ್ಲರೂ ಸಿಕ್ಕಿದಾಗ ಅವ್ರನ್ನೆಲ್ಲರನ್ನೂ ಮೀಟ್ ಮಾಡೋದು ಇನ್ನೊಂದು ಥರನೇ ಖುಷಿ ಅಂತ ಅನ್ಸುತ್ತೆ. ಸೊ ಇದಾಗಿತ್ತು ನಮ್ಮೂರ ಅಮ್ಮನವರ ಹಬ್ಬ. ಹಬ್ಬ ಸಿಂಪಲ್ ಆಗಿದ್ರು ಆಚರಣೆ ಬಗ್ಗೆ ತಿಳ್ಕೊಳ್ಳೋಕೆ, ನೋಡೋಕೆ ನನಗಂತೂ ತುಂಬಾನೇ ಇಷ್ಟ.
ನಾನು ತಿಳ್ಕೊಂಡಂತಹ ಕೆಲವು ಮಾಹಿತಿನ ನಾನಿಲ್ಲಿ ನಿಮಗೆ ಕೊಟ್ಟಿದ್ದೀನಿ. ಇದರಲ್ಲಿ ಏನಾದರೂ ತಪ್ಪಿದ್ರೆ ನನಗೆ ಕಮೆಂಟಲ್ಲಿ ತಿಳಿಸಿ, ನಾನು ಕೂಡ ಅದನ್ನು ತಿಳ್ಕೊತೀನಿ.
ಏಯ್ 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 ಏಯ್, ಹಾಂ, ಸಾಕು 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 ಬಿಡು, ಒಂದೇ ಗಂಟೆ ಸಾಕು.
ಸೊ ನಮ್ಮೂರ ಹಬ್ಬ ನಿಮಗೆಲ್ಲ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ನಿಮ್ಮೂರಲ್ಲೂ ಕೂಡ ಇದೇ ಥರ ಹಬ್ಬ ಆಚರಣೆ ಮಾಡ್ತಾ ಇರ್ತೀರಾ ಅಂತ ಅಂದರೆ ನನಗೆ ಎಸ್ ಅಂತ ಕಮೆಂಟ್ ಮಾಡಿ. ನಮಗಂತೂ ತುಂಬಾ ಖುಷಿ ಆಯಿತು. ಅಮ್ಮನವ್ರಿಗೆ ಪೂಜೆ ಮಾಡಿಸ್ಕೊಂಡು ಎಲ್ಲರನ್ನೂ ಮೀಟ್ ಮಾಡಿ ಮಾತಾಡಿಸ್ಕೊಂಡು ಇಲ್ಲಿಂದ ಹೊರಟ್ಬಿಟ್ವಿ.
ಬಲೂನ್ ಹೊರಟವ್ರೆ ಎತ್ಕೊ ಬರಕ್ ನಾನು.
ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮ್ಮೆಲ್ಲರಿಗೂ ಇಷ್ಟ ಆಗಿತ್ತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಕೇಳ್ಕೊತಾ, ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಆ್ಯಂಡ್ ನೆಕ್ಸ್ಟ್ ವೀಡಿಯೋಲಿ ಮೀಟ್ ಆಗೋಣ. Thank you, love you all, bye.